ತಗ.
ಕೆರೆ ಮಣ್ಣು ಮಾರಾಟಕ್ಕೆ ಡೀಲ್ ಆದ್ರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನಿಂದ ಬೇರೆ ತಾಲೂಕಿಗೆ ಮಾರುತ್ತಿದ್ದಾರ ಈ ಕೆರೆಯ ಮಣ್ಣು. ಕೆರೆಯ ಮಣ್ಣನ್ನ ರೈತರಿಗೆ ಕೊಡದೆ ಇಟ್ಟಿಗೆ ಕಾರ್ಖಾನೆಗಳಿಗೆ ಮಾರುತ್ತಿದ್ದಾರ ಅಧಿಕಾರಿಗಳು. ತಾಲೂಕಿನ ಅಂದನಕೆರೆ ಹೋಬಳಿ ಕಮಲಾಪುರ ಮತ್ತು ದವನದ ಹೊಸಹಳ್ಳಿಗೆ ಸೇರಿದ ಈ ಕೆರೆಯಿಂದ ಸಾವಿರಾರು ಗಟ್ಟಲೆ ತುಂಬಿದ ಲಾರಿಗಳು ಪ್ರತಿನಿತ್ಯ ಅರಸೀಕೆರೆ ತಾಲೂಕಿನ ಬೃಹತ್ ಇಟ್ಟಿಗೆ ಕಾರ್ಖಾನೆಗಳಿಗೆ ಲೋಡುಗಟ್ಟಲೆ ತುಂಬಿಕೊಂಡು ಸಾಗಿಸುತ್ತಿದ್ದಾರೆ. ಇದಕ್ಕೆ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸ್ಥಳೀಯ ಎಲ್ಲಾ ಅಧಿಕಾರಿಗಳು ಶಾಮೀಲ್ ಆಗಿರಬಹುದು ಎಂಬ ಶಂಕೆ ವ್ಯಕ್ತವಾಗುತ್ತಿದೆ. ಸ್ಥಳೀಯ ರೈತರು ಕೇಳ ಹೋದರೆ ಒಂದು ಟ್ರ್ಯಾಕ್ಟರ್ ಲೋಡ್ಗೆ ಎಷ್ಟು ಅಮೌಂಟ್ ಕಟ್ಟಿ ತೆಗೆದುಕೊಂಡು ಹೋಗಿ ಎಂದು ಹೇಳುತ್ತಿದ್ದಾರೆ ಅಧಿಕಾರಿಗಳು.
ಸಂತೋಷ್.
ಯಾವೂರು ನಿಮ್ಮದು?
ದಾವಣದಸಳ್ಳಿ.
ಈಗ ಕೆರೆ ಒಳಗೆ ಮಣ್ಣು ಹೊಡಿತಾ ಇದಾರಲ್ಲ, ನೀವು ಕೇಳಲ್ವ?
ಹಾಂ,
ನಿಮ್ಗೆ ಕೇಳಲ್ವ? ನೀವು ನಿಮ್ಮೂರು ಕೇಳಿಲ್ವ ನೀವೇನಂತ?
ಕೇಳಿದ್ದು ಕೇಳಿರುವೆ, ಅದು ನಡೆಸ್ತಿಲ್ಲ ಅವರು.
ಹಾಂ
ನಮಗೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿಗೆಲ್ಲ ಹೊಡ್ಕೊಂತಿದ್ದಾರೆ. ನಮ್ಮ ತೋಟಕ್ಕೆ ಹೊಲಕ್ಕೆ ಹೊಡೆಯೋಕ್ಕೆ ಅರಸೀಕೆರೆಗೆ ಹೊಡಿತಿದ್ದಾರೆ.
ಹಾಂ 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 ಅರಸೀಕೆರೆಗೆ ಹೊಡಿತಾವ್ರೆ ಮಣ್ಣು ಅಂತ ಹೇಳ್ತಾವ್ರೆ.
ಅದು ಅವ್ರಿಗೆಲ್ಲ ಹೇಳಿರು, ಅವ್ರೇನು ಇಂಪ್ಲೇಸ್ ಮಾಡ್ತಲೇ ಇಲ್ಲ, ಕ್ರಮ ತಗೊಂಡಿಲ್ಲ.
ಹಾಂ ಹಾಂ ಕ್ರಮ ತಾಂಡಿಲ್ಲ. ಈಗ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ತಿಳಿಸಿದ್ರ ವಿಷಯ?
ತಿಳಿಸಿದ್ದು ಅವರು ಏನೂ ಇದು ಮಾಡಿಲ್ಲ.
ಹಾಂ,
ನಿಮ್ಮ ಹೊಲ್ದಾಗ ಹೊಡೆಯಲ್ಲ.
ಅಂದರೆ ಏನು ಇದು?
ನಮಗೆ ಸ್ವಂತ ಹೊಡ್ಕೊಳಕ್ಕೆ ಮಣ್ಣಿಲ್ದಂಗೆ ಮಾಡ್ತಿದ್ದಾರೆ, ಇಟ್ಟಿಗೆ ಫ್ಯಾಕ್ಟ್ರಿ ಹೊಡ್ಕೊತಿದ್ದಾರೆ.
ಹಾಂ ಹಾಂ ಇಟ್ಟಿಗೆ ಫ್ಯಾಕ್ಟ್ರಿಗೆ ಹೊಡಿತಾರೆ.
ಅದನ್ನ ಅದನ್ನ ನಿಲ್ಲಿಸ್ರಿ.
ಹಾಂ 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 ಮಣ್ಣು ಮಾರ್ಕೊಂತ ಇದ್ದಾರೆ ಅಂತ ಮಾಹಿತಿ ಇದೆ.
ಹ್ಞೂ, ದುಡ್ಡು ಮಾರ್ತಿದ್ದಾರೆ.
ದುಡ್ಡು ಮಾರ್ತಾ ಇದ್ದಾರೆ.
ದೇವಸ್ಥಾನ ಅಂತ ಹೇಳಿ ಇದು ಮಾಡ್ತಿದ್ದಾರೆ.
ಹಾಂ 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 ಯಾರು ದೇವಸ್ಥಾನದವ್ರು ಯಾರು ಮಾ ಇದು ಮಾಡ್ಕೊಂತ ಇರೋದು?
ಆದರೂ ಅವರು ಅಲ್ಲೇ ಸದಸ್ಯರು ಕಮಲಾಪುರ.
ಯಾರೋ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ ಅಷ್ಟೇ.
ಹೌದು,
ದೇವಸ್ಥಾನಕ್ಕೆ ಅಂತ ಹೇಳಿ
ಹಾಂ ಹಾಂ ದೇವಸ್ಥಾನಕ್ಕೆ ಅಂತೇಳಿ ಕು ಮಾರ್ತಾ ಇದ್ದಾರೆ.
ಮಾಡ್ತಿದ್ದಾರೆ ದೇವಸ್ಥಾನದ ಅಂತ ಹೇಳಿ. ಅದನ್ನು ದೇವಸ್ಥಾನಕ್ಕೆ ಕೊಡ್ತಿದ್ದಾರಾ, ಅವರೇ ತಿಂತಿದ್ದಾರಾ ಗೊತ್ತಿಲ್ಲ ನಮಗೆ.
ಹಾಂ, ನಮಗೆ ಗೊತ್ತಿಲ್ಲ. ಓಕೆ ಓಕೆ
ನಮಗೆ ಸ್ವಂತ ನಮ್ಗೆ ಹೊಡ್ಕೊಳಕ್ಕಿಲ್ಲ, ಹಂಗೆ ಮಾಡ್ತಿದ್ದಾರೆ.
ಸರಿ. ಓಕೆ, ಒಳ್ಳೆ ರೈತ್ರಿಗೆ ಮಣ್ಣಿಲ್ಲ.
ಸರಿ, ಹಾಂ, ರೈತರ ಮಣ್ಣೆಲ್ಲ.
ಹೆಸರು?
ನನ್ನ ಹೆಸರು ಸಂತೋಷ್ ಅಂತ, ನಮ್ಮ ದಾವಣದೋಸಳ್ಳಿ.
ಯಾವ ಊರು ನಿಮ್ಮದು? ಈಗ ನಿಮ್ಮ ಊರು ಕೆರೆಯಲ್ಲಿ ಮಣ್ಣು ಹೊಡಿತಾ ಇದ್ದೀರಿ ಅಂತ ಮಾಹಿತಿ ಬಂದಿದೆ.
ಹೌದು ಸ್ವಾಮಿ, ನಾವೇ ಹೇಳಿದ್ದು. ಈಗ ಈಗ ಅರಸೀಕೆರೆ ತಿಪಟೂರು ಚಿಕ್ಕನಹಳ್ಳಿ ಬಾರ್ಡ್ರು ಕಾಮಲಾಪುರ ಕೆರೆ ಅಂತ ಇದೆ.
ಹಾಂ ಹ್ಞೂ ಹಾಂ
ಅದಕ್ಕೆ ಈಗ ರೈತರಿಗೆ ಅನುಕೂಲ ಆತ್ತೆ ಅಂತೇಳಿ ಎಲ್ಲ ಈಗ ಅಂತರ್ಜಲ ಕುಸಿತೋತ್ತೆ ಅಂತೇಳಿ ಇಪ್ಪತ್ತು ಮೂವತ್ತಡಿ ಮರಳು ಮಿಕ್ಸ್ ಆಗಿ ಮಣ್ಣೆಲ್ಲ ಇಟ್ಟಿಗೆ ಫ್ಯಾಕ್ಟ್ರಿ ಹೊಡಿತಾವ್ರೆ.
ಹ್ಞೂ
ಈ ರೈತರಿಗೆ ಮಣ್ಣು ನಾ ನೂರು ವರ್ಷ ಆಗುವಷ್ಟು ಮಣ್ಣಲ್ಲೇ ಆಲ್ರೆಡಿ ಹೊಡೆದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೇಳೋಕ್ಕೋದ್ರೆ ರೈತರಿಗೂ ದುಡ್ಡು ಅವಕಾಶ ಇಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಅಂತ ಹೇಳ್ತಾರೆ ಸ್ವಾಮಿ.
ಹೌದಾ?
ಹಾಂ
ಸರಿ ಸರಿ. ಅಲ್ಲ ಈಗ ನೀವು ಕಂಪ್ಲೇಂಟ್ ಮಾಡಿರಲಿಲ್ಲ ಯಾರಿಗೂ?
ಹಾಂ ಕಂಪ್ಲೇಂಟು ಎ ಸಿ ಅವರಿಗೆ ಮಾಡಿದ್ದು, ಡಿ ಸಿ ಅವರಿಗೆ ಮಾಡಿದ್ದು, P D O P D O ಇದಕ್ಕೆ ಮೀಡಿಯೇಟ್ರ್ ಯಾರು ಸ್ವಾಮಿ? ಅವರಿಗೆ ಲೋಡ್ಗೆ ಇಷ್ಟು ಅಂತ ಕಮಿಷನ್ ಹೋಗ್ತಿದೆ.
ಓ, ಇವ್ರಿಗೆ ಯಾರಿಗೆ?
P D O ಪಂಚಾಯತ್ಗೆ P D O.
P D O, Panchayat P D ಒಗೆ commission ಹೋಗ್ತಾ ಇದೆ.
ಹಾಂ,
ಓಕೆ ಓಕೆ ನೀವು ಫೋನ್ ಮಾಡಿದ ಪಿ ಡಿ ಒಗೆ ಫೋನ್ ಮಾಡಿಲ್ವಾ?
ಪಿ ಡಿ ಒ ಹೇಳಿರೋ ನಿಮ್ಮ ಅವರು ಕೆರೆ ಅವ್ರ ಕೆರೆ ಕೊಡೋದು ನಿನಗೆ ನಿನ್ನ ಜಮೀನಿಗೆ ಹೊಡಿತೀರಾ ಅಂತ ಕೇಳ್ತಾರೆ ಸ್ವಾಮಿ.
ನಿಮಗೆ ರಿಟರ್ನ್ ಕೇಳ್ತಾರೆ.
ನಮಗೆ ರಿಟರ್ನ್ ಕೇಳ್ತಾರೆ.
ಹಾಂ ಹಾಂ ಈಗ ನೋಡಿ, ಮಣ್ಣು ತೆಗಿಲಿಕ್ಕೆ ಒಂದು ಕಾನೂನಿದೆ.
ಹೌದು ಸ್ವಾಮಿ,
ಅದನ್ನು ಕಾನೂನು ಬಾಹಿರ ಅಂತ ನೀವು ಒಂಚೂ ಹ್ಞೂ
ನಾವು ಒಂದು ಮಾಧ್ಯಮದಲ್ಲಿ ನೋಡಿವು, ಈಗ ಚಿಕ್ಕನಾಯಕನಹಳ್ಳಿ ಕಸ್ಬಾ ಹೋಬಳಿ ನವಲೆಕೆರೆಯಲ್ಲಿ ಮಾಧ್ಯಮದಲ್ಲಿ ನೋಡಿ, ಅದಕ್ಕೋಸ್ಕರ ನಮಗೂ ಒಂದು ಅನುಕೂಲತೆ ಆತ್ತೆ, ರೈತರಿಗೆ ಸಾವಿರಾರು ಜನ ರೈತರಿಗೆ ಅನುಕೂಲತೆ ಆತ್ತೆ ಅಂತೇಳಿ ನಾವು ನಿಮ್ಗೆ ಹೇಳಿಕೊಂಡು ಸ್ವಾಮಿ.
ಹ್ಞೂ.
ಈ ಮಣ್ಣು ಮಾರಿಕೊಳ್ಳಲು ಪರ್ಮಿಷನ್ ನೀಡಿದವರು ಯಾರೆಂದು ಇಲ್ಲಿಯವರೆಗೂ ಗೊತ್ತಿಲ್ಲ. ಇದು ತಾಲೂಕಿನ ದೊಡ್ಡ ದುರಂತ ಸ್ಥಿತಿ. ಈಗಾಗಲೇ ನವಿಲೆ ಕೆರೆಯಲ್ಲಿ ಮಣ್ಣು ತೆಗೆಯುತ್ತಿರುವ ವಿಷಯ ಮಾಧ್ಯಮದಲ್ಲಿ ಪ್ರಸಾರವಾದ ನಂತರ ನವಿಲೆ ಕೆರೆಯಲ್ಲಿ ಮಣ್ಣು ತೆಗೆಯುವುದು ನಿಲ್ಲಿಸಿದ್ದಾರೆ. ಈಗ ಕಮಲಾಪುರ ಕೆರೆಗೆ ಮುಕ್ತಿ ಯಾವಾಗ ಕಾದು ನೋಡಬೇಕಾಗಿದೆ.